ಹೇಳಿಕೆ ಕೊಡಿಸ್ತಾವ್ರೆ, ಏನೂ ತೊಂದರೆ ಆಗಲ್ಲ, ಏನೂ ತೊಂದರೆ ಆಗಲ್ಲ. ಇದು ಡೈವರ್ಟ್ ಮಾಡ್ತಾರೆ. ಮುಂದೆ ಸಾಗರನಹಳ್ಳಿ ಗೇಟಿಂದ ಮುಂದಕ್ಕೆ ಒಂದು ಹನಿ ನೀರು ಬರಲ್ಲ. ಓಪನ್ ಆಯಿತು ಅಂದ್ರೆ ಮುಗ್ದೋತ್ ನಮ್ಮ ಕತೆ. ಆದ್ರಿಂದ ಡಿಸ್ಟ್ರಿಬ್ಯೂಟರ್ಗಳು ಎಲ್ಲವೂ ಹೋಗಿ ಎಲ್ಲ ತೋಟ ತುಡಿಗಳು ಒಣಗಿಸ್ಕೊಳಕಿಲ್ಲ. ಪ್ರತಿ ಮನೆಗೆ ಎಲ್ಲರೂ ತೀರ್ಮಾನ ತಗೋಬೇಕು, ಮನೆಗೊಬ್ರು ನಾವು ಜೈಲ್ಗೆ ಹೋಗಕ್ಕೆ ರೆಡಿ ಇದೀವಿ, ಒಬ್ಬೋದ್ರು ಪರವಾಗಿಲ್ಲ, ಮುಂದೆ ನಮ್ಮ ಸಂತತಿ ಉಳಿತೀನಿ ಅನ್ನೋ ಆ ನಿರ್ಧಾರಕ್ಕೆ ಬರಬೇಕು. ಮತ್ತು ನಮ್ಮ ಜವಾಬ್ದಾರಿಗಳನ್ನತ್ತು ನಾವು ಪ್ಲಾನ್ ಏನು ಮಾಡ್ತೀವಿ, ಇವತ್ತಿಂದಲೇ ಇವತ್ತಿಂದಲೇ ನಾವು ಕೂತ್ಕೊಂಡು ಒಂದು ಸಮಿತಿಲಿ ಏನು ಮಾಡ್ತೀವಿ, ಹೋಬಳಿ ವೈಸ್ಗಳ ಸಭೆ, ಅಲ್ಲಿ ಜವಾಬ್ದಾರಿಗಳು ಫಿಕ್ಸ್ ಮಾಡಬೇಕು, ಪಂಚಾಯಿತಿ ವೈಸ್ ಫಿಕ್ಸ್ ಮಾಡಬೇಕು, ಬೂತ್ ವೈಸ್. ನಾವು ಕರೆ ಕೊಟ್ಟರೆ ಕರೆ ಕೊಟ್ಟರೆ ಐವತ್ತು ಸಾವಿರ ಜನ ಬಂದು ರೋಡಲ್ಲಿ ಇರಬೇಕು. ಆ ರೀತಿ ನಾವು ಕರೆ ಕೊಡಬೇಕು. ಆ ರೀತಿ ತರೋ ಸೀರಿಯಸ್ ಆಗಿ ಫಿಕ್ಸ್ ಮಾಡ್ತೀವಿ. ನಿಮ್ಮ ಜವಾಬ್ದಾರಿ ಮುಖ್ಯಮಂತ್ರಿಗಳು ಗೊತ್ತಾಗ ಕೂರ್ಸ್ ಮೀಟಿಂಗ್ ಕರ್ ನಮ್ಮ ಜಿಲ್ಲೆಯ ರೈತರುಗಳು, ಮುಖಂಡರುಗಳು, ರಾಜಕೀಯ ಮುಖಂಡರುಗಳನ್ನೆಲ್ಲ ಸೇರಿ ಇದು ಆಗು ಹೋಗುಗಳನ್ನ ಚರ್ಚೆ ಮಾಡಿ ಇದು ಅವೈಜ್ಞಾನಿಕ, ಈ ಕಾಮಗಾರಿ ಕೈ ಬಿಡಬೇಕು, ಕಾಮಗಾರಿ ಕೈ ಬಿಡಿಸ್ಲೇಬೇಕು ನೀವು ಅಂತ ನಾವು ಅವರಲ್ಲೂ ಮನವಿ ಮಾಡಿದ್ವಿ. ವಾರ ನಮ್ಮ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣ ಅವರು ಬರ್ತಾ ಇದ್ದಾರೆ. ಸುಂಕಾಪುರ ಏನು ಎಕ್ಸ್ಪ್ರೆಸ್ ಕೆನಾಲ್ ಜಾಗಕ್ಕೆ ವೀಕ್ಷಣೆಗೆ ಬರ್ತಾರೆ. ಮತ್ತು ಆಗು ಹೋಗುಗಳು ಮತ್ತೆ ನಮ್ಮ ಜಿಲ್ಲೆಯ ಹಿತಾಸಕ್ತಿಗೋಸ್ಕರ ನಮ್ಮ ಜಿಲ್ಲೆ ಹೇಮಾವತಿ ಇಂದ ಏನು ಅನ್ಯಾಯ ಆಗ್ತಿರೋದ ಉಳಿಸ್ಕೊಡ್ತಾರೆ ಅನ್ನೋ ನಮಗೂ ನಂಬಿಕೆ ಇದೆ. ಹಾಗಾಗಿ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ಬೇಕು. ಮತ್ತು ನಾವು ನಮ್ಮ ನಾಯಕರಿಗೆ ಮನವೊಲಿಸ್ಬೇಕಾಗ್ತದೆ, ಏನು ನಮ್ಮ ಏನು ತೊಂದರೆ ಆಗ್ತಾ ಇದೆ ಈ ಪೈಪ್ನಲ್ಲಿ ಆರುನೂರು ಕ್ಯೂಸೆಕ್.